ಚಿತ್ರರಂಗದ ದೈತ್ಯ ಪ್ರತಿಭೆ ಅಂದರೆ ಸುಳ್ಳಾಗ್ಲಾರ್ದು.
ಇವಾಗ
ನಗಿಸೋದು ತುಂಬಾ ಕಷ್ಟ ಅಂತ ಹೇಳ್ತಾರೆ, ಅದು ನಿಜ. ನಗಿಸೋದು ಎಷ್ಟು ಕಷ್ಟದ ಕೆಲಸ ಅನ್ನೋದರ ಜೊತೆಗೆ ಹೇಗೆ ನಾವು ಕನೆಕ್ಟ್ ಅನ್ನ ಮಾಡ್ಕೊಳ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಚೆನ್ನಾಗಾದಾಗೂ ಅವಾಗ ಅವಾಗ ಮಾತಾಡ್ತಾ ಇರ್ತೀನಿ. ಅವನು ಯಾವಾಗ ನಮ್ಮ
ಸೊ ಯಾಕೆ ಈ ಮಾತನ್ನ ಹೇಳಿದೆ ಅಂದ್ರೆ, ರಾಜು ತಾಳಿಕೋಟೆ ಅವರ ಬಗ್ಗೆ ಇವತ್ತು ಮಾತನಾಡಲೇಬೇಕು. ಯಾಕೆಂದ್ರೆ ಅವರು ಇವತ್ತು ಕೊನೆ ಉಸಿರು ಎಳೆದಿದ್ದಾರೆ. ಅವರು ಇಂದು ಸಂಜೆ ಒಂದು ಕೊನೆ ಉಸಿರು ಎಳೆದಿದ್ದು ಹೃದಯಾಘಾತದಿಂದ ನಿಧನರಾಗಿದ್ದಾರೆ ಅನ್ನೋ ಒಂದು ವಿಷಯ ಇದೀಗ ಎಲ್ಲೆಡೆ ಹರಿದಾಡ್ತಾ ಇದೆ.
ನಾನು ಯಾರು
ಎಂಥ ಪ್ರತಿಭೆ ಅನ್ನೋದು ನಿಮಗೂ ಈಗಾಗಲೇ ಗೊತ್ತಿರುವಂಥದ್ದು. ತಮ್ಮ ಸಾಕಷ್ಟು ಜೀವನಗಳ ಒಂದು ನೋವು ನಲಿವಿನ ಮಧ್ಯೆ ಎಲ್ಲರನ್ನ ನಗಿಸ್ಕೊಂಡು ತಾವು ನಕ್ಕೊಂಡು ಮುಂದಕ್ಕೆ ಬಂದಂತಹ ಪ್ರತಿಭೆ ಅಂತ ಹೇಳ್ಬೋದು. ಈ ಪೈಕಿ ಒಬ್ಬರಾಗಿರುವಂತಹ ದೈತ್ಯ ಪ್ರತಿಭೆ, ರಂಗಭೂಮಿ ಕಲಾವಿದ ರಾಜು ತಾಳಿಕೋಟೆ ಅವರು ಇಂದು ಅಕ್ಟೋಬರ್ 13ನೇ ತಾರೀಕು ನಿಧನರಾಗಿದ್ದಾರೆ. ಧಾರವಾಡದ ರಂಗಾಯಣ ನಿರ್ದೇಶಕರಾಗಿ ಕೆಲಸ ಮಾಡುತ್ತಿದ್ದ ರಾಜು ತಾಳಿಕೋಟೆ ಉಡುಪಿಯ ಮಣಿಪಾಲ್ ಆಸ್ಪತ್ರೆಯಲ್ಲಿ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ. ಬಹುಕಾಲದಿಂದ ಚಿತ್ರರಂಗದಿಂದ ದೂರ ಉಳಿದಿದ್ರು ರಾಜು ತಾಳಿಕೋಟೆ ಅವರು.